ಎಷ್ಟಣ್ಣ ಇದು?
ಅಣ್ಣ ನಲ್ವತ್ತೆರಡು.
ನಲ್ವತ್ತೆರಡು ಸಾವಿರ ರೂಪಾಯಿ. ಫೈನಲ್ ಎಷ್ಟು ಬಂದರೆ ಬಿಡ್ತೀರಣ್ಣ?
ಮೂವತ್ತೈದು ಬಂದ್ರೆ ಕೊಡೋದು.
ನೀವು ಮೂವತ್ತೈದು ಬಂದರೆ ಬಿಡೋದು. ಮೂವತ್ತೈದು ಬಂದರೆ ಬಿಡ್ತಾರೆ ನೋಡ್ರಿ. ಅದ್ರೊಳಗೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಡಿಮೆ ಬೇಕಾ ಮಾಡ್ತಾರೆ ನೋಡ್ರಿ. ಯಾರು ಬೇಕಂದರೆ ಮಾಡ್ತೀರ ನೋಡ್ಕೊಳ್ರಿ ಮಾರ್ಕೆಟ್ ಒಳಗೆ. ಬೇಗ ಬರ್ರಿ ಫ್ರೆಂಡ್ಸ್. ಇವತ್ತು ದುಗ್ಗತ್ತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ದುಗ್ಗತ್ತಿ ಮಾರ್ಕೆಟ್ ಪ್ರತಿ ಶನಿವಾರ ಆಗ್ತದೆ.
ಬರೋಬ್ಬರಿ ಮಾಡ್ಯಾಗ.
ಇವತ್ತು ಮಾರ್ಕೆಟ್ ಹೆಂಗೈತಣ್ಣ?
ಮಾರ್ಕೆಟ್ ಚೆನ್ನಾಗೈತಣ್ಣ ಅವತ್ತು, ಪರವಾಗಿಲ್ಲ.
ಹ್ಞೂ ಪರವಾಗಿಲ್ಲ. ಮಾಲ್ ಮಾರದಿತ್ತಿಲ್ಲ?
ಮಾಲ್ ಮಾರ್ತೈತೆ.
ಮಾರದೈತ ಫುಲ್?
ಫುಲ್ ಮಾರಲ್ಲ, ಅಷ್ಟಷ್ಟು ಮಾರ್ತೈತೆ.
ಸ್ವಲ್ಪ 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 ಮಾರೈತೆ ನೋಡ್ರಿ. ಇದು ನಿಮ್ಮದೇ? ಎಷ್ಟು ಇದೆ? ಎಷ್ಟು ಇದೆ?
ಅಪ್ಪ ಅರವತ್ತು ಸಾವಿರ ಅಣ್ಣ.
ಅರವತ್ತು ಸಾವಿರ ರೂಪಾಯಿ. ಎಷ್ಟಲ್ಲಿ ಇದೆ?
ನಾಲ್ಕಲ್ಲ, ನಾಲ್ಕು.
ಹಾಂ, ನಾಲ್ಕು. ಹೈಟ್ ಲೈನ್ ಚೆನ್ನಾಗಿ ನೋಡ್ರಿ. ಅರವತ್ತು ಸಾವಿರ ರೂಪಾಯಿ ಅದ. ಇದು
ಇದು ಅಣ್ಣ ನಲವತ್ತೆರಡು.
ನಲವತ್ತೆರಡು ಸಾವಿರ ರೂಪಾಯಿ. ಇದು ಭಾಳ ಮಾರ್ಕೆಟ್ ಒಳಗೆ ಬರೈತೆ ನೋಡ್ರಿ. ಇದು ಇದು ನೋಡ್ರಿ ಮತ್ತೊಂದು ಇದು ಹೆಂಗೈತೆ
ಈ ಗಿಡ
ಬಿಡ. ಎಷ್ಟಿದೆ?
ಯಾವ್ದನ ಅಣ್ಣ? ಅದಕ್ಕೆ ಅರವತ್ತೆರಡು ಅಣ್ಣ.
ಅರವತ್ತೆರಡು. ಭಾರಿ ಐತೆ ಕೊಂಬ್ ಗಿಮ್ಮಿದೆ.
ಎರಡು ಜೋಡಿ. ಅಣ್ಣ ಕೈಯಾರ ಹಾಕೋಣ, ಅದು ಹೆಂಗೈತೆ ಅನ್ನೋದು ನೀನು ಬರ್ತಾವಲ್ಲ ಹಿಡ್ಕೊಂಡು ಹೋಗೋಣ. ಇದು ಒಂದು ಕೇಳಿದ್ರೆ ನಲವತ್ತೆರಡಕ್ಕೆ ಆಗಲೇ ಕೇಳಿದ್ರೆ ನಲವತ್ತೆರಡು ಬೇರೆ ಕೇಳ.
ಯಾರು ಹೇಳ ಹೋಗ್ತಾರೆ ಅಣ್ಣ, ತಗೊಂಡ್ ಹೋಗ್ಲಿಲ್ಲ.
ಎಂಬತ್ತೈದು ಕೊಡು, ಹಿಡ್ಕೊಂಡು ಹೋಗು. ನಾನು ಎಂಬತ್ತೈದು ಕೊಡು, ನಾನೇ ಕೊಡ್ಬೇಕಂತಂದು ಹೇಳಕತ್ತೀರಿ ವ್ಯಾಪಾರ.
ಇದ ಒಂದು,
ಜೋಡಿ ಅಣ್ಣ, ಜೋಡಿ ಜೋಡಿ.
ಅರವತ್ತೈದು ಕೇಳಕತ್ತಾರೆ.
ಇದು ಒಂದು, ಅಲ್ಲೊಂದು ಹನುಮಂತಣ್ಣ ಹಿಡ್ಕೊಂಡಲ್ಲ ಅದೊಂದು.
ಅದು ಬೆಳೆ ಒಂದು ಬೆಳೆ.
ಎಂಬತ್ತೈದು ಅವ್ರ ಫೈನಲ್, ಅರವತ್ತೈದು.
ಎಂಬತ್ತೈದು ಏಳು ಅರವತ್ತೈದು. ಯಾವ ಊರು ಅವ್ರು?
ಕೇಳಪ್ಪ, ಕೊಡಕ ಬಂದ್ರೆ
ಯಾವ ಊರು?
ಸಿರ್ಸಿ.
ಹಿಡ್ಕೊಂಡ್ ಹೋಗ್ಬಿಡ್ಲಿ ಅವ್ರ. ಕೊಡ್ತಾನೆ ಕೇಳು, ನೋಡಿ ಕೇಳಪ್ಪ.
ಹ್ಞೂ
ಎರಡು ಸಾವಿರ ಕಮ್ಮಿ ಕೊಡು.
ಇಲ್ಲ ಹೇ ಇಲ್ಲ, ಇದು ಒಂದು ಕೇಳಿದ್ದೆ ನಲವತ್ತೆರಡಕ್ಕೆ ಹೆಂಗ್ ನಿಗ ಮಾಡ್ತಿ
ಕೊಡುವಣ.
ಅಣ್ಣ ಕೇಳಿ ಹೋಗ್ತಾರೆ ಅಣ್ಣ, ಯಾರು ತಗೊಂಡ್ ಹೋಗುದಿಲ್ಲ.
ಅಣ್ಣ? ಇದು ಒಂದು ನಲವತ್ತೆರಡು ಕೇಳಿದ್ರೆ ಕೊಟ್ಟಲ್ಲ. ಅಲ್ಲ, ನಲವತ್ತೆರಡಕ್ಕೆ ಇದು ಒಂದು ಕೇಳಿದ್ರೆ ಕೊಟ್ಟಲ್ಲ.
ಅದೊಂದು ಹುಚ್ಚಂಬ ಅಣ್ಣ.
ಉಚ್ಚೆ ಬರ್ತಾರೆ ತಾರಕ ಅಣ್ಣ.
ಕೇಳಿ ಹೋಗ್ತಾರೆ ಅಣ್ಣ, ತಗೊಂಡ್ ಹೋಗುದಿಲ್ಲ ಯಾರು.
ಏಕ ಓಯ್ ಹೋಯ್ತಾರ
ಪಾಪ ಅವ್ರು ಹಬ್ಬ ಮಾಡ್ಬೇಕು, ಬೈಬಾರ್ದು.
ಕೇಳ್ತ ಕೇಳಪ್ಪ ಹಿಂಗ ಕೈ ಯಾರ ಹಾಕನೆ ಮರಿತಂಗೆ ಇಲ್ಲಿ ಕೈ ಹಾಕನೆ
ಏ ಅದ್ನೇನ್ ಹಾಕ್ತಿ ಬಿಡ, ದಂಧೆ ಮಾಡ್ಯಾರ ಹಗಲೆಲ್ಲ ಹೊಡಿತ.
ಎಲ್ಲ ಮರಿ ಹೆಂಗಾರ ಏನಾರು ವಿಚಾರ ಮಾಡಂಗಿಲ್ಲಲ್ಲ, ಸುಮ್ಮನೆ ಹೇಳ್ತೀರಿ ಅಪ್ಪರ. ಮರಿ ತೂಕನಾರ ಅಳಿರಿ.
ಕೊಡುವಣ ಪಾಪ ಅವ್ರು ದೂರ ಬಂದಾರ.
ಕೇಳ ಕೊಡ್ತಾನೆ.
ಆ ಮರಿ ಒಂದು ಇಲ್ಲ ಐತೆ ನೋಡು ಹನುಮಂತಣ್ಣ.
ಇಲ್ಲ ಇಲ್ಲ
ಇವು ಎರಡು ಮರಿ ನೋಡು.
ಇಲ್ಲ ಇಲ್ಲ, ಕೊಡಲ್ಲ ಪಾಪ ಅವ್ರು ಊಟ ಮಾಡ್ತಾರೆ, ಕೊಡಲ್ಲ ತಾಪ ಮಾಡ್ತಾರೆ.
ಹಾ ಹೆಂಗಾರ
ಎಂಬತ್ತು ಸೀದಾ ಕೂಡ ಹಿಡ್ಕೊಂಡು ಹೋಗ್ತಾರೆ.
ಹೌದಾ ಅಣ್ಣ?
ನೋಡ್ರಿ, ಹಬ್ಬ ಮಾಡ್ತಾರಂತ ಹೇಳಂದಾರ ಹನುಮಂತಣ್ಣ.
ಕೊಡ್ಬೇಕಂದ್ರೆ ಯಾಕೆ ಕೇಳು ಕೇಳು.
ಎಪ್ಪತ್ತು ಸಾವಿರ ರೂಪಾಯಿ.
ಏ ಸಣ್ಣ ಮಾಡಲೇ, ಸಣ್ಣ ಮಾಡಲೇ, ಹೋಲೆ.
ಎಪ್ಪತ್ತು ಸಾವಿರ.
ಇಲ್ಲ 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 ತಮ್ಮ, ಇಲ್ಲ. ಏ ಸಣ್ಣ ಮಾಡ, ಸಣ್ಣ ಮಾಡ, ಸಣ್ಣ ಮಾಡ, ಹಿಡ್ಕ ಹಿಡ್ಕ.
ಇದೇ ಎರಡು ಮರಿ ನೋಡ್ರಿ ಅವು. ಇದೊಂದು ಐತಿ, ಇದೊಂದು, ಇದು ಹೆವಿ ಐತಿ ನೋಡ್ರಿ ಸ್ವಲ್ಪ. ಈ ಮರಿ ಹೆವಿ ಐತಿ. ಎಪ್ಪತ್ತು ಸಾವಿರ ಕೇಳಿದ್ರೆ ಅವ್ರು ಬ ಅವ್ರು ಇವರಿಗೆ ಅರವತ್ತೆಂಟು ಅವ್ರದ್ದು, ಇವ್ರದ್ದು ಎಪ್ಪತ್ತು.
ನಾನು ಐದೇ ಮಾಡಲ್ಲಪ್ಪ. ನೀನ್ ಯಾಕ ಇಪ್ಪಟ್ಟು ಸುಮ್ ಕೊಡ್ತಿದ್ದಿಲ್ಲ ಅರಮನೆ ಸುಮ್ ಕೊಟ್ಟು ನೀನು ಇಲ್ಲಿ ಯಾಕ ಹಂಗ್ ಮಾಡಕತ್ತಿ? ಲೇ ಒಂದ್ ಇದು ನೋಡ್ಕೊಬೇಡ ಲೇ,
ನಿಮ್ಗೆ ಏಟಕ್ಕೆ ಬರಕ್ ನಾನು
ಅಲ್ಲಿ ಅಪರ ಹೇಳ, ನಾನು ಕೊಟ್ಟ ಪೂರ ನಾ ಕೊಡ್ತೇನೆ ಅಪರ ಹೇಳು.
ಹನುಮಂತಣ್ಣ ಎಷ್ಟು ಇದು?
ಅಣ್ಣ ಐವತ್ತೈದು
ಐವತ್ತೈದು, ನಾಲ್ಕಲ್ಲ.
ಮರಿತೆ ಕೇಳಲಿ ಹೇಳ.
ಕಡಿಮೆ ರೇಟಿಂದು ಭಾಳ ಬಂದ ನೋಡ್ರಿ ಇಲ್ಲಿ. ಇದು ಬಾಡೆ ಗಿಡ ಮೇಲೆ ಈಗ
ನೈ ಜಬ ಗಿರಾಕ.
ನಿಮ್ದು ರೀ?
ಹ್ಞೂ
ಎಷ್ಟು ರೀ ಇದು?
ನಲ್ವತ್ತೈದು ಸಾವಿರ ಹೇಳುತ್ತೆ. ನಲ್ವತ್ತೈದು.
ನಲವತ್ತೈದು. ಎಷ್ಟಲ್ಲ ರೀ?
ನಾಲ್ಕಲ್ಲಿ ಕಡೆ ಐತ್ರಿ.
ನಾಲ್ಕಲ್ಲ. ನಲವತ್ತು. ಸಿರ್ಸಿಯವ್ರು ನೋಡ್ರಿ ಎಲ್ಲ ಎಷ್ಟು ಜನ ಬಂದು ನಿಂತ್ಕೊಂಡಾರಲ್ಲಿ. ಹ್ಞೂ ಬೋಲ್ದ ಕೆತ್ತ ರೇಟ್
ಯಾವ ಬುಟ್ಟೇನು?
ಕಿಸ್ಕಾಯ್ ಓಡು ಮಸ್ತ್ ನಾನು ಇದು ಬಾರಿ ಐತೆ ನೋಡು. ಎಷ್ಟು ರೀ ರೇಟ್ ಇದು ಅಣ್ಣವ್ರೆ?
ಅರವತ್ತು ಸಾವಿರ ಅಣ್ಣ, ಅರವತ್ತು ಸಾವಿರ.
ಹಾಂ, ಅರವತ್ತು ಸಾವಿರ. ಅಲ್ಲ
ಅಲ್ಲ, ಎಂಟಲ್ಲಿ ಕಡೆ ಐತಣ್ಣ.
ಎಂಟಲ್ಲ. ಯಾವ ಊರ್ದು ರೀ?
ಡಿಟೋರು.
ಮರಿ ಭಾರಿ ಚೆನ್ನಾಗಿ ನೋಡ್ರಿ. ಅದು ನಿಮ್ದೇನಾ? ಅಲ್ಲ, क्या जी क्या बोलते हो? खाए खाना?
ಗಾಡಿ ಕ್ಯಾಮ್ರಾ ಗಾಡಿ ಗಾಡಿ
हूँ, खाए खाना नहीं? सुबह सुबह कौन खाना खाता जी, नाश्ता करेगा तो बोला नहीं।
ಒಂದೈತೆ ನೋಡಿ.
ನಿಮ್ದು ರೀ ಎಷ್ಟು ಇದು ರೇಟ್?
ಹ್ಞೂ, ಎರಡಲ್ಲ. ಹ್ಞೂ, ನಲ್ವತ್ತು ಸಾವಿರ ಹೇಳ್ದೆ.
ರೇಟ್ ಎಷ್ಟು ರೀ? ನಲ್ವತ್ತು ಸಾವಿರ ರೂಪಾಯಿ. ಚೆನ್ನಾಗಿ ನೋಡ್ರಿ, ಎರಡಲ್ಲ.
ಎರಡಲ್ಲ. ನಮ್ಮ ಹುಡುಗ ನೋಡಿ ತೆಗಿ ಹಂಗೆ.
ಒಂದೊಂದು ನಲ್ವತ್ತೈದು ಸಾವಿರ ರೂಪಾಯಿ ಅದಾರ ನೋಡ್ರಿ.
ಯೂಟ್ಯೂಬ್ ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್
ಹೌದ್ರಿ, ಯಾವ್ರಿ? ಡಿಟೂರ. ಆರಾಮಿದ್ರಿ? ಏನು ಹೆಸರು ನಿಮ್ದು?
ಪ್ರಕಾಶ್ ಅಣ್ಣ.
ಪ್ರಕಾಶ್, ಓಕೆ. ಅಯ್ಯ ದೋ ಜನೆ ಭಯ ಅವು. ಇದು ಭಾರಿ ಐತೆ ನೋಡ್ರಿ. ಪ್ರಶಾಂತ ಎಷ್ಟಿದೆ? ನಲ್ವತ್ತೆರಡು. ಭಾರಿ ಐತೆ ನೋಡ್ರಿ ಮರಿಗೆ. ಸೈಜ್ ಗೀಸು ಭಾಳ ಚೆನ್ನಾಗಿದೆ. ಇದು
ಅದು ನಾಲ್ಕಲ್ಲ.
ನಲ್ವತ್ತೆರಡು, ಎರಡ ಐದು, ನಲ್ವತ್ತೆರಡ ಐದು ಹೇಳಿದ್ದು.
ಏನು ಏ ಐವತ್ತಾರಕ್ಕೆ ಕೇಳ್ತಾರ ಅದನ್ನು.
ಎಷ್ಟು ವ್ಯಾಪಾರ ಎಷ್ಟು ಹೇಳಿದ್ದು ಇದು?
ಅರವತ್ತೈದು.
ಅರವತ್ತೈದು. ಮತ್ತು ಇದು ಎಷ್ಟು?
ಇದು ಐವತ್ತಾರು ಹೇಳಿನ.
ಐವತ್ತು. ನಾನು ನಲ್ವತ್ತೆರಡು ಅಂತ ತಿಳ್ಕೊಂಡೇನಿ ಅದು. ಐವ ನಾ ಅದೇ ಅಂತೀನಿ, ಇದೇನು ಇಷ್ಟು ಸಸ್ತ ಹೇಳೋದೀನಿ ಅಂತ. ಐವತ್ತಾರು, ಇದು ಅರವತ್ತೈದು.
ಎರಡು ಸೇರಿ ಒಂದ್ರ ಮೇಲೆ ಬಂದ್ರೆ ಕೊಡ್ತೀನಿ ನೋಡು.
ಎರಡು ಸೇರಿ ಒಂದು ಮೇಲೆ ಬಂದರೆ ಕೊಡೋದು.
ಒಂದು ಐದರ ಮಟ್ಟ ಬಂದ್ರೆ ಕೊಡ್ತೀನಿ.
ಹ್ಞೂ, ಚೆನ್ನಾಗಿತ್ತು. ಅಲ್ಲಿ ಕೆಂದ ಒಂದು ಚೆನ್ನಾಗಿ. ಕೆಂದ ನಿಮ್ಮದೇ ಪ್ರಶಾಂತ?
ಕೆಂದ
ಎಷ್ಟದು?
ಕೆಂದ ನಲ್ವತ್ತೆಂಟು ಹೇಳಿದ.
ನಲ್ವತ್ತೆಂಟು. ಆರಾಮಿದೆ? ನಿಮ್ದು ಅದು ಎಷ್ಟದ ರೇಟ್? ರೇಟ್ ಎಷ್ಟದ? ಐವತ್ತೆಂಟು. ಭಾಳ ದುಬಾರಿ ಹೇಳತ್ತಿಲ್ಲ.
ಬಕ್ರಿ ಹಬ್ಬದ ಶುಭಾಶಯಗಳು ಹೇಳ್ಬಿಡ್ರಿ ಎಲ್ಲರಿಗೂ.
ಈಗ ಅಡ್ವಾನ್ಸ್.
ಅಡ್ವಾನ್ಸ್ ಆಗಿ ನಮ್ಮ ಸ್ನೇಹಿತರು ಅದಾರ ಬಕ್ರಿ ಇಲ್ರಿ ಸ ಅದೇನು ನಾನು ನಿನ್ನ ಹತ್ಗೆ ಬಂದ್ಬಿಡ್ತಾವು.
ಇನ್ನೂ ಇನ್ನು ದೂರ ಐತ್ರಿ ಹಬ್ಬ, ಬಕ್ರಿ ಬಕ್ರಿ ಹಬ್ಬ. ಹೌದು, ಇದು ಚೆನ್ನಾಗಿ ನೋಡ್ರಿ.
ಸ್ವಲ್ಪ ಸರಿ ರಾಜ. ಎರಡಲ್ಲ?
ಹಾಂ, ಎರಡಲ್ಲ.
ನಿಮ್ದಾ?
ಇಲ್ಲ, ಒಣ್ಣರ್ದು.
ರೇಟ್ ಎಷ್ಟು ಹೇಳಾದ್ರ ಅವರು?
ನಲವತ್ತು ಪೇಪರ್ ಮುಗೀತು.
ಮುಗೀತು.
ಹಾಂ.
ಐವತ್ತೆಂಟು ಹೇಳಿದ್ದಣ ಅಣ್ಣ.
ನೀವು ತೊಂದ್ರ?
ಅಲ್ಲ, ಒಣ್ಣರ್ ತಗೊಂಡ್ರಿ.
ಐವತ್ತೆಂಟು ನಲ್ವತ್ತಕ್ಕೆ ತೊಂದ್ರ. ಚೆನ್ನಾಗಿದೆ ಮರಿ, ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ.
ಎರಡಲ್ಲಿ ಬಂದಲ್ಲ, ಮೂರು ತಿಂಗಳಾಗಿದೆ.
ಹ್ಞೂ, ಚೆನ್ನಾಗಿದೆ ನೋಡ್ರಿ,
ಕಾಲಲ್ಲಿ ಮರಿಯ.
ಚೆನ್ನಾಗಿದೆ ಚೆನ್ನಾಗಿದೆ. ಎಷ್ಟು ಜೋಡಿ ಇದೆ?
ಅರವತ್ತೆಂಟು.
ಅರವತ್ತೆಂಟು ಸಾವಿರ ರೂಪಾಯಿ ಜೋಡಿ.
ಮಕ್ಕ ಬರ್ರಿ ಬರ್ರಿ, ಮರಿ ಬಂದ್ರಿ ಅದಕ್ ಬಂತ್ರಿ.
ಇದು
ಅವ್ನು ತೋರಿಸ್ರಿ, ನಂದೇನು ಬೇಡ,
ಇದು ಎಷ್ಟಿದೆ ಜೋಡಿ? ಇದು ಎಷ್ಟು ಸಿಂಗಲ್?
ನಮ್ದಲ್ಲ.
ಯಾರ್ದದ? ಮೂವತ್ತ್ನಾಲ್ಕು.
ಅಯ್ಯ ಸಭ್ಯ ಚೌನಿ ಗಾನ್ ಮಾರ ಆತ ಮಾರಂಗ್ ಮಾರ.
ಹ್ಮ್ ಅವ್ರ ಐವತ್ಮೂರು, ಅದು ಅರವತ್ಮೂರು, ಅರವತ್ತೈದು ಅಂತ.
ಅಯ್ಯೋ,
ತಿರುಗೊಳ್ಳಿ.
ಅರವತ್ತೆಂಟು ಕೇಳಿದ್ದ ಅವನ. ಎಷ್ಟು ಇದು? ಮೂವತ್ತೆರಡು. ಹ್ಞೂ ಹ್ಞೂ ಎಷ್ಟಿದೆ ಕಡಿಮೆ ರೇಟ್?
ಗೂಡ ಕೊಡೋದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ರೂಪಾಯಿ. ಅದು
ಅದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ರೂಪಾಯಿ. Forty five forty five thousand ಜೋಡಿ.
ಜೋಡ.
ಹಾಂ, ಫಾರ್ಟಿ ಫೈವ್ಗೆ ತೋ ಜೋಡಿ ಅದು. ಇದು ಜೋಡಿ?
ಇದು ಜೋಡಿ ಫಾರ್ಟಿ ಫೈವ್.
ಇದನ್ನು ಫಾರ್ಟಿ ಫೈವ್. ಒಂದು live weight forty K G ಮಟ್ಟ ಇದಾವೆ ನೋಡ್ರಿ, ಫಾರ್ಟಿ ಪ್ಲಸ್ ಬರ್ತಾವೆ. इक्कीस एक मार्केट वारम इक्कीस एक मार्केट करने का मैं एच मार्केट दूसरा मार्केट देखा नहीं अब तक मैं. ಅದಕ್ಕೆ ಎಂದ ಅಷ್ಟೇ?
ಚಂದ ಕೊಡೋದು ಹದಿನೆಂಟುವರೆ.
ಹದಿನೆಂಟುವರೆ ಫೈನಲ್. ಓಕೆ. ಅದನ್ನು ಒಂದು ಲೈವ್ ವೇಟ್ ಒಳಗೆ ಒಂದು thirty seven thirty eight K G ಬರ್ತೈತೆ ನೋಡ್ರಿ ಅದು.
ಇದೊಂದು ಇದು ಎರಡಲ್ಲ
ಅದೇ ಇದು
ಎರಡಲ್ಲ ಐತಿ. ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ರೂಪಾಯಿ. ಅದು
ಒಯ್ ಅಂದಪ್ಪ ಅದಕ್ಕ ಇದು.
ಎಷ್ಟು ರಾಜ ಜೋಡಿ ಇದೆ?
ಅರವತ್ತು ಎರಡಲ್ಲ. ಎಷ್ಟು ರೇಟ? ಮೂವತ್ತೈದು. ಮೂವತ್ತೈದು. ಎಷ್ಟಿದೆ ಜೋಡಿ? ನಲ್ವತ್ತೆರಡು. ಇದು ನಲ್ವತ್ತೈದು. ಕರೆಕ್ಟ್ ಹೇಳದ್ರಿ ಇಬ್ರು ತಮಾಷೆ ಮಾಡಿದ್ರಿ. ಕೊಡೋದ ಕೊಡೋದು ಹಿಡ್ಕೊಂಡು ಫೈನಲ್ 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 ನಲ್ವತ್ತೆರಡು, ನಲ್ವತ್ತೈದು, ನಲ್ವತ್ತೆರಡು ಫೈನಲ್ ಫೈನಲ್. ಅಲ್ಲಪ್ಪ ಇಲ್ಲೇ ಅಣ್ಣ ಇವ್ರು ಇವ್ರು ಏನೇನು ರೇಟ್ ಇದಾವ್ರಿ ಇವು? ಹದಿನೆಂಟುವರೆ.
वालेकुम।
वालेकुम अस्सलाम। कौन से गाँव ले जी?
Nature lover
कौन से गाँव ले?
Davanagere.
Davanagere से। पूरा बच्चा पार्टी पूरा मिलकर।
तुम्हारा चैनल को यानी इन्हें इन्हें बहुत फॉलो करती हूँ सर, बहुत लाइक करती हूँ तुम्हारा हर राणे बेंदूर का, हावेरी का हर वीडियो देखते रहते हैं तुम्हारा।
ओए हम्म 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 ओए स्कूल जाते कि नहीं ना?
अरे स्कूल जाती हूँ साहब, सेंट पॉल्स में पढ़ती हूँ, वैसा नहीं बोलो ना आप।
हाँ ओए स्कूल फर्स्ट, बाद में चैनल गिनल बच्चा का जगना गिगना जानवरों का बाद में।
ईद के सामने नहीं करे कब करना फिर?
और बकरीद के सामने करेंगे अलग बात है।
बकरीद भी तो मार्केट में रेटा तुम्हें इतना बोल रही हूँ सो फिर तुम्हारी जानकारी ले को यहाँ कर को नहीं, बेंगलुरु से ले कहाँ लग फैली तुम्हें का तुमना अंदाजा नहीं है।
हाँ मंजे मालूम नहीं हो सही है।
हाँ फिर गुलबर्गा वहाँ आउट ऑफ भी है तुम्हारा, बॉम्बे तक भी देखते हैं चैनल हम।
वाह वाह अल्लाह का एहसान है, अल्लाह का एहसान है, तुम्हारे से बाएं की दुआ है वो।
हाँ फिर हमें भी सब्सक्राइब कर रही हैं साहब तुम्हारे।
वाह वाह सही है सही है सही है, बहुत बहुत शुक्रिया।
शुक्रिया अगर क्या बकरा पकड़े देखो मुंह भी दिखाते नहीं, शुक्रिया कर वो फिर लेते हैं। सब्सक्राइब हमें भी करें साहब, बोलना शेयर भी करियो मैं।
वाह वाह वाह
हाँ
अल्लाह का एहसान है जी, फिर भी आदमी अभी मोहब्बत दिखाना बहुत बहुत बड़ी बात हो है कि नहीं? मेरे
ನಾನು ಹೇಳಿದ್ ಕೊಯ್ಯತಿ
ನಮಸ್ತೆ, ಆರಾಮಿದ್ರಿ? ನಿಮ್ಮವ ಏನು ರೇಟು? ಹದಿಮೂರು ವರಿ. ಒಂದು twenty five K G live weight ಬರ್ತಾರೆ ನೋಡ್ರಿ ಇವು. ಹದಿಮೂರುವರೆ ಸಾವಿರ ರೂಪಾಯಿ. ಇದೊಂದು ಭಾಳ ಚೆನ್ನಾಗಿದೆ ನೋಡ್ರಿ. ಎಷ್ಟು ಹಣ ಎಷ್ಟು ಹಣ ಇದು? ನಲ್ವತ್ತೆರಡು ಸಾವಿರ ರೂಪಾಯಿ. ಭಾರಿ ಚಂದ ಐತೆ ನೋಡ್ರಿ, ಮೀಡಿಯಮ್ ಸೈಜ್
ಕೇಳ್ಬಾರಪ್ಪ ಅಂದೆ. ಕೇಳ್ತಿ ಅವನು.
ಭಾರಿ ಚೆನ್ನಾಗಿದೆ ನೋಡ್ರಿ. ನಲ್ವತ್ತೆರಡು ಸಾವಿರ ರೂಪಾಯಿ. ಸಾಲಿಡ್ ಐತೆ ನೋಡೋಕೆ. ಕಡಿಮೆ ರೇಟಿಂದು ಬರ್ತಾವ ನೋಡ್ರಿ ಇಲ್ಲಿ.
ಜಿ ಕ್ರಾಸಿಂಗ್ ಮಾಡೋದಿದೆ ಯಜಮಾನ್ರೆ, ಕ್ರಾಸಿಂಗ್ ಮಾಡೋದಿದಲ್ಲ ಇದು. ಎಷ್ಟು ಇದು ಯಜಮಾನ್ರೆ, ಎಷ್ಟಿದೆ?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೂಪಾಯಿ. ಜವಳ ಮರಿ ಚೆನ್ನಾಗಿದೆ ನೋಡ್ರಿ, ಜವಳ ಮರಿ.